ಪಾಂಡವಪುರದಲ್ಲಿ ಸುಸಜ್ಜಿತ ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನದ ಕೆವಿಸಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮತ್ತೊಂದು ಶಾಖೆ ಲಕ್ಷ್ಮೀ ಆಸ್ಪತ್ರೆ ಉದ್ಘಾಟನಾ ಸಮಾರಂಭವು ಫೆಬ್ರವರಿ ಒಂದರಂದು ನಡೆಯಲಿದ್ದು, ಗ್ರಾಮೀಣ ಭಾಗದ ಜನರಿಗೆ ಕೈಗೆಟುಕುವ ದರದಲ್ಲಿ ಚಿಕಿತ್ಸಾ ಸೌಲಭ್ಯಗಳನ್ನು ನೀಡಲಾಗುವುದು ಎಂದು ಆಸ್ಪತ್ರೆಯ ಹಣಕಾಸು ಸಲಹೆಗಾರ ಚೇ- ಎಂ ಚೇತನ್ ರವರು ತಿಳಿಸಿದರು. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮೇಲ್ಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಮಾಜಿ ಶಾಸಕ ಸಿಎಸ್ ಪುಟ್ಟರಾಜ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ. ನಮ್ಮ ಆಸ್ಪತ್ರೆಯು ಐವತ್ತು ಹಾಸಿಗೆಗಳ ಸಾಮರ್ಥ್ಯವನ್ನು ಹೊಂದಿದ್ದು, ರೋಗಿಗಳ ಅನುಕೂಲಕ್ಕಾಗಿ ವಿಶೇಷ ಆಧುನಿಕ ಕೊಠಡಿಗಳ ವ್ಯವಸ್ಥೆ ಹಾಗೂ ನುರಿತ ವೈದ್ಯಕೀಯ ತಂಡ ಹಾಗೂ ಸುಸಜ್ಜಿತ ಪ್ರಯೋಗಾಲಯಗಳನ್ನು ಹೊಂದಿ ಹೊಂದಿದೆ. ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾದರಿಯಲ್ಲಿ ಸೇವೆ ಲಭ್ಯವಾಗಲಿದ್ದು, ರಕ್ತ ಪರೀಕ್ಷೆಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ನೀಡಲಾಗುವುದು, ಔಷಧಿಯ ಮೇಲೆ ಹದಿನೈದು ಪರ್ಸೆಂಟ್ ರಿಯಾಯಿತಿ ನೀಡಲಾಗುವುದು. ಅಲ್ಲದೆ A B A R K, B P L, Yashasvini ಹಾಗೂ ಜ್ಯೋತಿ ಸಂಜೀವಿನಿಯ ಸರ್ಕಾರಿ ಯೋಜನೆಗಳಿಗೆ ಆಸ್ಪತ್ರೆ ಒಳಪಟ್ಟಿದೆ ಎಂದು ಅವರು ತಿಳಿಸಿದರು. ಇಪ್ಪತ್ನಾಲ್ಕು ಇಂಟು ಏಳು ತುರ್ತು ಸೇವೆ ಮತ್ತು ಟ್ರಾಮಾ ಕೇರ್ ಸೌಲಭ್ಯ ದೊರಕಲಿದ್ದು, ಆರ್ಥೋಪೆಡಿಕ್ಸ್ ಮತ್ತು ಬೆನ್ನುಮೂಳೆ ಆರೈಕೆ, ಆರ್ಥ್ರೋಸ್ಕೋಪಿ ಸರ್ಜರಿ, ಜಾಯಿಂಟ್ ರಿಪ್ಲೇಸ್ಮೆಂಟ್ ಮತ್ತು ಸ್ಪೋರ್ಟ್ಸ್ ಗಾಯ, ವೈದ್ಯಕೀಯ ಗ್ಯಾಸ್ಟ್ರೋ ಎಂಟರಾಲಜಿ, ಪಲ್ಮನಾಲಜಿ ಮತ್ತು ಥೊರಾಸಿಕ್ ಸರ್ಜರಿ, ಅಂತಃಸ್ರಾವಶಾಸ್ತ್ರ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, paediatric neonatal care, paediatric surgery, ಕಿವಿ, ಮೂಗು ಮತ್ತು ಗಂಟಲು ಇ ಎನ್ ಟಿ, ನೇತ್ರ ವಿಜ್ಞಾನ, dermatology, rheumatology, plastic surgery, physiotherapy, ಮಾನಸಿಕ ವೈದ್ಯಕೀಯ, ಆಹಾರ ತಜ್ಞರು, ಟ್ವೆಂಟಿ ಫೋರ್ ಇಂಟು ಸೆವೆನ್ ತೀವ್ರ ನಿಗಾ ಘಟಕ ಕೂಡ ಲಭ್ಯವಿದೆ. ಇಪ್ಪತ್ನಾಲ್ಕು ಇಂಟು ಏಳು ಪೀಡಿಯಾಟ್ರಿಕ್ ಮತ್ತು ಸ್- ನವಜಾತ ಶಿಶುಗಳ ತೀವ್ರ ನಿಗಾ ಘಟಕ ಕೂಡ ಹೊಂದಿ ಹೊಂದಿದೆ. ಅಲ್ಲದೆ ಪರಿಷ್ಕರಣ ಗ್ಯಾಸ್ಟ್ರೋ ಎಂಟರಾಲಜಿ, ನೆಫ್ರಾಲಜಿ, ಮೂತ್ರಶಾಸ್ತ್ರ, ವೈದ್ಯಕೀಯ ಅಂಕೋಲಜಿ, ಸರ್ಜಿಕಲ್ ಅಂಕೋಲಜಿ, ಸಾಮಾನ್ಯ ವೈದ್ಯ, ನರವಿಜ್ಞಾನ ಮತ್ತು ಸ್ಟ್ರೋಕ್ ಘಟಕ, ನರ ಮತ್ತು ಎಂಡೋಸ್ಕೋಪಿಕ್ ಬೆನ್ನು ಬೆನ್ನುಮೂಳೆ ಶಸ್ತ್ರಚಿಕಿತ್ಸೆ, ಕಾರ್ಡಿಯಾಲಜಿ, ನಾಳೀಯ ಚ- ಶಸ್ತ್ರಚಿಕಿತ್ಸೆ ಸೇರಿದಂತೆ ಹಲವಾರು ಸೌಲಭ್ಯಗಳನ್ನು ನಮ್ಮ ಆಸ್ಪತ್ರೆಯಲ್ಲಿ ಒದಗಿಸಲಾಗಿದೆ. ಜೊತೆಗೆ M R I, C T, U S G lab, echo, T M T diagnostic service ಕೂಡ ಲಭ್ಯವಾಗಲಿದೆ ಎಂದು ಅವರು ತಿಳಿಸಿದರು. ಗೋಷ್ಠಿಯಲ್ಲಿ ನ- ನಿರ್ವಹಣಾ ನಿರ್ದೇಶಕರಾದ ಕಮಲಾಕ್ಷಿ ಸಿ, ಸಲಹೆಗಾರ ಡಾಕ್ಟರ್ ನಂದೀಶ್, ಸಲಹಾ ನ್ಯೂರೋ ಮತ್ತು ಸ್ಪೈನ್ ಸ್ಪೈನ್ ಶಸ್ತ್ರಚಿಕಿತ್ಸಕ ಡಾಕ್ಟರ್ ರಾಜೇಶ್ ಹಾಗೂ ಲಕ್ಷ್ಮೀ ಆಸ್ಪತ್ರೆ ಯೂನಿಟ್ ಮುಖ್ಯಸ್ಥ ಪಿ ವಿ ಭಾಸ್ಕರ್ ಸೇರಿದಂತೆ ಹಲವರು ಭಾಗವಹಿಸಿದರು.
ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬೇಕಂತ ಅದಕ್ಕೆ ಸಹಾಯವಾಗಿ ಈ ಬಿಲ್ಡಿಂಗ್ ಓನರ್ ಆದ ಕಮಲಮ್ಮ ಮತ್ತು ಲಿಂಗೇಗೌಡರು, ಇದು ನಿಮ್ಗೆ ಗೊತ್ತಿದೆ ಅನ್ಸುತ್ತೆ, ಎಲ್ ಜಿ ಕಾಂಪ್ಲೆಕ್ಸ್ ಅಂತ ಹೇಳ್ತಾರೆ. ಸೊ ಇವರು ಆಶೆ ಆಶಯ ಆಗಿದ್ರು ಕೂಡ, ಅವ್ರ ಕುಟುಂಬದ ಅವ್ರ ಮಗ ಕೂಡ ತುಂಬಾನೇ ಎಷ್ಟೋ ಸರಿ ಬಂದು ಹೇಳಿದ್ರು. ಸೊ ಅದಕ್ಕೆ ಅದೇ ಒಂದು ಒಂದು ಗಿಡದ ಒಂದು.
ಮುಖಾಂತರ ಹೇಗೆ ಅದು ಚಿಗುರಿಂದ ಸ್ಟಾರ್ಟ್ ಆಯಿತು ಕನಸು, ಇವತ್ತು ಸಾಕಾರ ಆಗಕ್ಕೆ ಎಲ್ಲ ರೆಡಿಯಾಗಿ ನಿಂತಿದೆ. ಸೊ ಮೊದಲನೇದಾಗಿ ಒಂದು ನಿಮ್ಗೆ ಗೊತ್ತಿರೋ ಹಾಗೆ ಪಾಂಡವಪುರ ಇದು ಬರೀ ಒಂದು ಹಳ್ಳಿ ಅಂತ ನಾನು ಹೇಳಕ್ ಹೋಗಲ್ಲ. ದೇಶಕ್ಕೆ ಹೇಗೆ ರೈತ ಮುಖ್ಯ, ಅದೇ ರೀತಿ ಕೃಷಿ ಪ್ರಧಾನ ಪ್ರದೇಶ ಅಂತ ಹೇಳಿದ್ರೆ ಇವತ್ತು ಮಂಡ್ಯ ಅಂತ ಹೇಳ್ತೀವಿ. ಮಂಡ್ಯದಲ್ಲಿ ಒಂದು ಹೈಲೈಟ್ ಆಗಿರೋ ಒಂದು ಇಂಪಾರ್ಟೆಂಟ್ ಅಂದ್ರೆ ಪಾಂಡವಪುರ. ಪ್ರತಿಯೊಂದಕ್ಕೂ ಇರ್ಬೋದು ನಿಮ್ಗೆ ತಿಳಿದಿರೋ ಹಾಗೆ. ಸೊ ಕೃಷಿ ಮೋಸ್ಟ್ ಆಫ್ ದೆಮ್ ಎಲ್ಲರೂ ಇಲ್ಲಿ ಕೃಷಿಗೆ ಅವಲಂಬಿತ ಆಗಿದ್ದಾರೆ. ನನ್ನ ಪ್ರಕಾರ more than eighty percent of the ಕುಟುಂಬಗಳು ಇವತ್ತು ಕೃಷಿ ಆಧಾರಿತವಾಗಿದೆ ಇಲ್ಲಿ. ಅದ್ರ ತಕ್ಕಂತೆ ಒಂದು ಇಲ್ಲಿ ಸಾಂಸ್ಕೃತಿಕವಾಗಿರ್ಬೋದು, ಹಾಗೆ ಸಹಬಾಳ್ವೆ ಇರ್ಬೋದು, ಪ್ರತಿಯೊಂದು ಮೂರು ರಿಲಿಜನ್ ನಮ್ಮ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇರೋ ಒಂದು ದೇ ಒಂದು ಗ್ರಾಮ, ಒಂದು ಟೌನ್ ಅಂತ ಹೇಳಿ ಬಹಳ ಇಷ್ಟಪಡ್ತೀನಿ ನಾನು. ಸೊ ಇದಕ್ಕೆ ಮೇಜರ್ ಆಗಿ ಬೇಕಾಗಿರೋ ಕೃಷಿ ಕೆಲಸದಲ್ಲಿ ನಿಮಗೆ ತಿಳಿದಿದೆ, ಜಾಸ್ತಿ ರೋಡಲ್ಲಿ ಆಕ್ಸಿಡೆಂಟ್ಸ್ ಇರ್ಬೋದು, ಮತ್ತೆ ಬೆನ್ನು ಮೂಳೆ, ಮಂಡಿ, ಇವತ್ತಿನ ಎಲ್ಲ ರೈತರುಗಳಿಗೆ ಮೇಜರ್ ಸಮಸ್ಯೆಗಳು ಅದೇ ಆಗ್ತಾ ಇದೆ. ಸೊ ಈ ಎಲ್ಲದೂ ಕೂಡ ಡಿಪೆಂಡ್ ಆಗಿದೆ ಇದಕ್ಕೆ ನಿಮ್ಗೆ ಗೊತ್ತಿರೋ ಹಾಗೇನೆ ಇದರ್ ಮೈಸೂರಿಗೆ ಓಡೋಗ್ಬೇಕು ನಿಯರೆಸ್ಟು, ಅಥವಾ ಮೈಸೂರು ಸಿಕ್ಲಿಲ್ಲ ಅಂತಂದ್ರೆ ಮಂಡ್ಯ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಸೊ ಒಂದ್ ಈ ಒಂದು ಇದಕ್ಕೋಸ್ಕರನೇ ಇಲ್ಲೇ ಒಂದು ಲೋಕಲ್ ಸರ್ವಿಸ್ ಆಗಿ ಪ್ರತಿಯೊಬ್ಬರಿಗೂ ಅನುಕೂಲ ಆದಾಗ ಎಷ್ಟು ನಮ್ಮ ರೈತರುಗಳಿಗೆ ಅನುಕೂಲ ಆಗುತ್ತೆ ಅಂತ ಮೇನ್ ಇಂಟೆನ್ಷನ್ ಇಂದಾನೆ ಹಾಸ್ಪಿಟಲ್ ಓಪನ್ ಮಾಡ್ಲಿಕ್ಕೆ ನಾವು ಪ್ಲಾನ್ ಮಾಡಿದ್ವಿ. ಸೊ ಇದು ಹಾಸ್ಪಿಟಲ್ ಈಗ ಸದ್ಯಕ್ಕೆ ಈಗ ಐವತ್ತು ಒಂದು ಹಾಸಿಗೆಗಳ ಕೆಪಾಸಿಟಿ ಇದೆ. Up to fifty bed hospital ನಮ್ಮ ಕೆಪಾಸಿಟಿ ಇರೋದ್ರಿಂದ ಇಪ್ಪತ್ನಾಲ್ಕು ಗಂಟೆ ಕೂಡ ತುರ್ತು ಚಿಕಿತ್ಸೆ ರೆಡಿ ಇರುತ್ತೆ ಇಲ್ಲಿ. ಸೊ ಸದ್ಯಕ್ಕೆ ಮೇಜರ್ ಬೇಕಾಗಿದೆ ಅಲ್ಲಿ ನಿಮ್ಗೆ ತಿಳಿದಿರೋ ಹಾಗೆ ಸ್ವಲ್ಪ ಲಿಮಿಟೇಷನ್ಸ್ ಇತ್ತು ನಮ್ಮ ಪಾಂಡವಪುರದಲ್ಲಿ. ಅದಕ್ಕಿಂತ ಹೆಚ್ಚಾಗಿ ಆಂಬುಲೆನ್ಸ್ ಡೆಡಿಕೇಟೆಡ್ ಇರುತ್ತೆ twenty four bar seven, I C U care ಕೂಡ ಇದೆ, ಟ್ರಾಮಾ ಕೇರ್ ಮೇಜರ್ಲಿ ನಿಮ್ಗೆ ಗೊತ್ತಿದೆ. ಆಕ್ಸಿಡೆಂಟ್ ಆದಾಗ ತಲೆ, ಮೂಳೆ, ಬೆನ್ನು ಇವಕ್ಕೆಲ್ಲ ಸಡನ್ ಆಗಿ ಟ್ರೀಟ್ಮೆಂಟ್ ಕೇಳೋಕೆ ಎಲ್ಲರೂ ಕೂಡ ಕೆ ಆರ್ ಹಾಸ್ಪಿಟಲ್ ಡಿಪೆಂಡ್ ಇರ್ಬೋದಿತ್ತು, ಅಥವಾ ಮೈಸೂರಿಗೆ ಹೋಗ್ಬೇಕು ನಿಯರೆಸ್ಟ್ ಅನ್ನು, ಇಲ್ಲ ಮಂಡ್ಯಕ್ಕೆ ಆಗ್ಬೇಕಾಗಿತ್ತು. ಈ ಜಂಜುಳಿ ಮತ್ತೆ ನಿಮ್ಗೆ ಗೊತ್ತಿರೋ ಹಾಗೇನೆ ಇಲ್ಲೇನೆ ಈ ಒಂದು ಎಲ್ಲಾ ಸಂಸ್ಥೆಗಳು ಕೂಡ ಅತ್ಯಾಧುನಿಕ ಆಪರೇಷನ್ ಥಿಯೇಟರ್ ಕೂಡ ಇಲ್ಲಿ ಸಿದ್ಧವಾಗಿದೆ. ಮತ್ತೆ ನಿಮ್ಗೆ ಗೊತ್ತಿದ್ದ ಹಾಗೇನೆ ಅಪಘಾತ ಆದ್ರೆ ಗೋಲ್ಡನ್ ಅವರ್ ಒಳಗಡೆ ಒಂದು ಚಿಕಿತ್ಸೆನ ಕೊಡ್ಬೇಕಾಗಿರುತ್ತೆ. ಆ ಒಂದು ಗುರಿಯೇ ನಮ್ಗಾಗಿದೆ. ಇಲ್ಲಿ ಯಾವುದೇ ಆಕ್ಸಿಡೆಂಟ್ ಆಗ್ತದೆ ಇಮಿಡಿಯೇಟ್ ಆಗಿ ಯಾವ ಟ್ರೀಟ್ಮೆಂಟ್ ಬರುತ್ತೆ, ಆ ವ್ಯಕ್ತಿ ಒಂದು ಪ್ರಾಣ ಉಳಿಬೇಕನ್ನೋ ಕಾರಣಕ್ಕೋಸ್ಕರನೇ ಈ ಒಂದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಫೆಸಿಲಿಟಿನ ನಾವು ಕೊಡ್ತಾ ಇದ್ದೀವಿ ಇಲ್ಲಿ. ಸೊ ಇಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಸಾಮಾನ್ಯ ವೈದ್ಯಕೀಯ ಬೇಸಿಕ್ ಜನರಲ್ ಇಂದ ಸ್ಟಾರ್ಟ್ ಮಾಡಿ ಸೂಪರ್ ಸ್ಪೆಷಾಲಿಟಿ ಚಿಕಿತ್ಸೆಗಳು, ಅಸ್ಥಿ ಮತ್ತು ಬೆನ್ನುಮೂಳೆ ತಜ್ಞರಾದ ನಮ್ಮ ಡಾಕ್ಟರ್ ನಂದೀಶ್ ಅವರು, ಪ್ರಸೂತಿ ಮತ್ತು ಸ್ತ್ರೀರೋಗ ಇದು ಕೂಡ ನಮ್ಮ ಹಾಸ್ಪಿಟಲ್ ಇಂದ ಬರ್ತಾ ಇದ್ದಾರೆ. ಅವರು ಎಲ್ಲ ಇಲ್ಲಿಗೆ ಡೆಡಿಕೇಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಿಮ್ಗೆ ಗೊತ್ತಿರೋ ಹಾಗೆ ಮಕ್ಕಳ ಮತ್ತು ನವಜಾತ ಶಿಶು ಆರೈಕೆ ಬಹಳ ಹಿಂದುಳಿದಿದ್ದೀವಿ ನಾವಿಲ್ಲಿ. ಇದಕ್ಕೋಸ್ಕರ ಮೇಜರ್ಲಿ ಇದಕ್ಕೋಸ್ಕರ ಇವೆಲ್ಲ ಒಂದು ಥಿಂಗ್ ಕನ್ಸಿಡರೇಷನ್ ಮಾಡಿ ಎಲ್ಲಾ ಫೆಸಿಲಿಟಿ ಕೊಡ್ಬೇಕಂತಾನೆ ನಾವು ಮಾಡಿದ್ವು. ಅನಸ್ತೇಷಿಯಾ ಕೂಡ ಇರಲ್ಲ ಎಮರ್ಜೆನ್ಸಿ ಸರ್ಜರಿ ಮಾಡ್ಬೇಕಾದ್ರೆ, ಆದ್ರೆ ನಾವು ಕೂಡ ಕೊಡ್ತಾ ಇದೀವಿ ಇಲ್ಲಿ. ಕ್ರಿಟಿಕಲ್ ಕೇರ್ ಕೂಡ ರೆಡಿ ಆಗಿದೆ, ಕಂಪೂರ್ಣ ಪರಿಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತೆ ಇಲ್ಲಿ. ಸೊ ಅದ್ರ ಜೊತೆಗೆ ಗ್ಯಾಸ್ಟ್ರೋಎಂಟ್ರಾಲಜಿ ಈಗ ಎಲ್ಲರಿಗೂ ಮೋಸ್ಟ್ಲಿ ಮೇಜರ್ಲಿ ಅದು ಕೂಡ ಕಾಂಟ್ರಿಬ್ಯೂಷನ್ ಇದೆ. ಡಾಕ್ಟರ್ ದೀಪಕ್ ಗೌಡ ಅಂತ ಮೈಸೂರು ಫೇಮಸ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಅವರು ಕೂಡ ಇಲ್ಲಿ ಬಂದು ಅವೈಲಬಿಲಿಟಿ ಇರ್ತದೆ. ಮತ್ತು ಆಂಕಾಲಜಿ, ಪಲ್ಮನಾಲಜಿ, ಶಸ್ತ್ರಚಿಕಿತ್ಸೆ ಅಂತ ಸೂಪರ್ ಸ್ಪೆಷಾಲಿಟಿ ಸೇವೆಗಳನ್ನು ಕೂಡ ನಾವು ಪಾಂಡವಪುರದಲ್ಲಿ ತರ್ತಾ ಇದ್ದೀವಿ. ಡಯಾಗ್ನೋಸ್ಟಿಕ್ ಸೌಲಭ್ಯಕ್ಕೆ ಬಂದಾಗ ನಿಮ್ಗೆ ಗೊತ್ತಿರ್ಬೋದು, ಮಿನಿಮಲ್ ಇತ್ತು, ಬೇರೆ ಮಿನಿಮಲ್ ಇತ್ತು, ಎಲ್ಲರೂ ಕೂಡ ಮಂಡ್ಯ ಮತ್ತು ಮೈಸೂರು ಡಿಪೆಂಡೆನ್ಸಿನೇ. ಬಟ್ ಇಲ್ಲಿ ನಾವು ಆಗಲೇ digital X-ray, lab test, echo, E C G, T M T ಎಲ್ಲ ಸೌಲಭ್ಯಗಳು ಕೂಡ ನಮ್ಮ ಹಾಸ್ಪಿಟಲ್ ಇರುತ್ತೆ. ಮತ್ತೆ M R I, C T scan ಅಂತ ಅದಕ್ಕೆ ಅಲ್ಟ್ರಾಸೌಂಡ್ಗಳಿಗೆ ನಾವೇ ಉಚಿತವಾಗಿ ಆಂಬ್ಯುಲೆನ್ಸ್ ಮುಖಾಂತರ ನಮ್ಮ ಕೆ ವಿ ಸಿ ಡಯಾಗ್ನೋಸ್ಟಿಕ್ ಅಲ್ಲಿ ಕಳಿಸ್ಕೊಟ್ಟು ಟ್ರೀಟ್ಮೆಂಟ್ ಇದು ಡಯಾಗ್ನೋಸ್ಟಿಕ್ ಕೂಡ ನಾವು ಮಾಡ್ಕೊಡಕ್ಕೆ ರೆಡಿ ಇದ್ದೀವಿ. ನಾವು ಕೂಡ ಇಪ್ಪತ್ತಾರು ಇಪ್ಪತ್ತೇಳು ಮುಂದಿನ ಒಂದು ಹಣಕಾಸಿನ ವರ್ಷದಲ್ಲಿ ಇದು ಕೂಡ ಇಲ್ಲೇ ಸ್ಟಾರ್ಟ್ ಮಾಡ್ಬೇಕನ್ನೋ ಒಂದು ಗುರಿ ಇದೆ. ಹೇಗೆ ಬೇಸ್ಡ್ ಆನ್ ಗ್ರೋ ಅಂದ್ರೆ ಹೇಗೆ ನಾವು ಬೆಳವಣಿಗೆ ಆಗ್ತೀವಿ, ಅದ್ರ ತಕ್ಕಂತೆ ನಮ್ಮ ಪಾಂಡವಪುರ ಜನತೆಗೆ ಹೇಗೆ ರಿಕ್ವೈರ್ಮೆಂಟ್ ಇರುತ್ತೆ, ಪ್ರತಿಯೊಂದು ಕೂಡ ನಾವಿಲ್ಲಿ ಸರ್ವಿಸ್ ನ ಕೊಡ್ಬೇಕು ಅಂತ ನಾವು ಸಿದ್ಧರಾಗಿದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ಈಗ ಆಲ್ಮೋಸ್ಟ್ ಇವತ್ತಿನ ದಿವಸ ಹಾಸ್ಪಿಟಲ್ ಕೇರ್ ಅಂತಂದ್ರೆ ತುಂಬಾ ದುಬಾರಿ ಆಗಿದೆ. ಬಟ್ ನಮ್ಮ ಆಸ್ಪತ್ರೆಯಲ್ಲಿ ಈಗ ಮೊದಲನೇದಾಗಿ ನಮ್ಮ ಕೆ ವಿ ಸಿಲಿ ಪ್ರತಿಯೊಂದು ಗೌರ್ಮೆಂಟ್ ಸ್ಕೀಮ್ಗಳು, ಆಯುಷ್ಮಾನ್ ಭಾರತ್ ಇರ್ಬೋದು, ಆರೋಗ್ಯ ಕರ್ನಾಟಕ ಇರ್ಬೋದು, ಬಿ ಪಿ ಎಲ್ ಇರ್ಬೋದು, ಯಶಸ್ವಿನಿ ಇರ್ಬೋದು, ಜ್ಯೋತಿ ಸಂಜೀವಿನಿ, ಇ ಎಸ್ ಐ ಎಲ್ಲಾ ಫೆಸಿಲಿಟಿ ಅಲ್ಲಿದೆ. ಅದೇ ರೀತಿ ಇಲ್ಲೂ ಕೂಡ ಪ್ರತಿಯೊಂದು government scheme, private insurance scheme try tie up ಮಾಡ್ಕೊಂಡು ನಾವು ನಮ್ಮ ರೈತರಿಗೆ, ಬಡ ಜನಗದ ಬಡ ಮತ್ತು ಮಧ್ಯಮ ವರ್ಗದವರಿಗೆ ಕೈಗೆಟಕುವ ಒಂದು ದರದಲ್ಲಿ ಚಿಕಿತ್ಸೆ ಕೊಡ್ಬೇಕಂತ ನಾವು ರೆಡಿಯಾಗಿದ್ದೀವಿ. ಸೊ ಈಗ ನಿಮ್ಗೆ ಹೇಳಿದಂಗೆ ಪ್ರೈವೇಟ್ ಪ್ರಮುಖವಾದ ಕಾರ್ಪೊರೇಟ್ ಇನ್ಶೂರೆನ್ಸ್ಗಳು ಕೂಡ ಟೈಅಪ್ ಮುಂದುವರೆದಿದೆ. ನಾವು ಇನ್ನು ಕೆಲವೇ ವಾರ ಅಥವಾ ತಿಂಗಳುಗಳಲ್ಲಿ ಅದು ಕೂಡ ಟೈಅಪ್ ರೆಡಿ ಆಗಿರುತ್ತೆ. ಈಗ ಮೊದಲು ಅದೇ ನಾನು ಹೇಳ್ದಂಗೆ ನಿಮಗೆ ಹಣದ ಕೊರತೆ ಇವತ್ತು ತುಂಬಾ ಎಲ್ಲರಿಗೂ ಇದ್ದೇ ಇದೆ. ಯಾಕಂದ್ರೆ ರೈತ ವರ್ಗ ಅಂತಂದ್ರೆ ಸಡನ್ ಆಗಿ ಇಮಿಡಿಯೇಟ್ ಆಗಿ ಯಾರು ಕ್ಯಾಶ್ ಇಟ್ಕೊಂಡಿರೋದಿಲ್ಲ, ಅಥವಾ ಎಲ್ಲರೂ ಕೂಡ ಪಾಪ ಒಂದು ಇಯರ್ಲಿ ಎರಡು ಸರಿ ಇರುತ್ತೆ, ಬೆಳೆ ತಕ್ಕ ತಕ್ಷಣ ನಮ್ಗೆ ದುಡ್ಡು ಇರುತ್ತೆ, ಅದರಲ್ಲೂ ಸ್ವಲ್ಪ ಹಣ ಉಳಿಕೆ ಮಾಡ್ಕೊಂಡ್ ಮಾಡ್ಬೇಕಾಗುತ್ತೆ. ಚಿಕಿತ್ಸೆ ಎಲ್ಲಾ ಕಡೆ ದುಬಾರಿ ಆಗ್ತಾ ಇರೋದ್ರಿಂದ ನಾವು ಯಾರಿಗೂ ತೊಂದರೆ ಆಗ್ಬಾರ್ದು, ಯಾರು ಚಿಕಿತ್ಸೆನ ತಪ್ಪಿಸ್ಕೊಳ್ಬಾರ್ದು ಅನ್ನೋ ಕಾರಣದಿಂದ ನಾವು ಬಡವರು, ಮಧ್ಯಮ ವರ್ಗ, ಮೊದಲನೇದಾಗಿ ನಮ್ಮ ದೇಶದ ಬೆನ್ನೆಲುಬು ರೈತರಿಗೆ ಸಮಾನ ಗೌರವ, ಸಮಾನ ಗುಣಮಟ್ಟದ ಚಿಕಿತ್ಸೆ ನೀಡಬೇಕಾಗಿರೋದೇ ನಮ್ಮ ಲಕ್ಷ್ಮೀ ಹಾಸ್ಪಿಟಲ್ ಮತ್ತು ಕೆ ವಿ ಸಿ ಗ್ರೂಪ್ ನ ಧ್ಯೇಯ ಆಗಿದೆ. ಲಕ್ಷ್ಮೀ ಆಸ್ಪತ್ರೆಗೆ ಎಸ್ಪೆಷಲಿ ಎಲ್ಲಾ ಸಮುದಾಯ ಕೂಡ ನಮಗೆ ಸಹಕಾರ ನೀಡಿದೆ. ಯಾವುದೇ ಒಂದು ಪರ್ಟಿಕ್ಯುಲರ್ ಸಮುದಾಯ ಅಂತ ಇಲ್ಲ, ಪ್ರತಿಯೊಂದು ಸಮುದಾಯ, ಪ್ರತಿಯೊಂದು ಧರ್ಮದವರು ಕೂಡ ಸಮು ಅವರಿಗೋಸ್ಕರ, ಏಳಿಗೆಗೋಸ್ಕರ ಮತ್ತು ಮೋರೋ ಅವರ ರಿಕ್ವೈರ್ಮೆಂಟ್, ಅವರ ಹೆಲ್ತ್ಗೋಸ್ಕರ ನಾವು ಡೆಡಿಕೇಟ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ಉಚಿತ ವೈದ್ಯಕೀಯ ಶಿಬಿರಗಳನ್ನ ಆಲ್ರೆಡಿ ಸ್ಟಾರ್ಟ್ ಮಾಡಿ ರೆಡಿ ಮಾಡಿದೀವಿ. ಆಲ್ರೆಡಿ ಒಂದು ಮೂರ್ನಾಲ್ಕು ಕಂಡಕ್ಟ್ ಮಾಡಿದೀವಿ. ಪೊಲೀಸ್ ಸ್ಟೇಷನ್ಸ್ ಇರ್ಬೋದು ಅಥವಾ ನಮ್ಮ ರೈತರ ಸಂಘಗಳಲ್ಲಿರ್ಬೋದು, ಅದು ಇನ್ಮೇಲೆ ಕಂಟಿನ್ಯೂಸ್ ಆಗಿ ರನ್ ಆಗ್ತಾನೆ ಇರುತ್ತೆ. ಉಚಿತ ವೈದ್ಯಕೀಯ ಶಿಬಿರ ಶಿಬಿರಗಳು, ಆರೋಗ್ಯ ಜಾಗೃತಿ ಕೂಡ ನಾವು ಮಾಡ್ತಾ ಇದೀವಿ. ಈಗ ವರ್ಲ್ಡ್ ಹೆಲ್ತ್ ಡೇ ಇರ್ಬೋದು, ವುಮನ್ಸ್ ಡೇ ಇರ್ಬೋದು, ಸ್ಪೆಸಿಫಿಕ್ ಆಗಿ ಆ ಒಂದು ಡಿಪಾರ್ಟ್ ಇದಕ್ಕೆ ನಾವು ಆರೋಗ್ಯ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನ ರೋಡ್ ಅಲ್ಲಿ ಇರ್ಬೋದು ಅಥವಾ ಅವರ ಸ್ಕೂಲ್ಗಳಿಗೆ ಹೋಗಿ ನಾವು ಕಂಡಕ್ಟ್ ಮಾಡೋಕ್ಕೂ ಕೂಡ ರೆಡಿ ಆಗುತ್ತೆ. ಇಲ್ಲಿ ಡಯಾಬಿಟಿಸ್ ಮತ್ತು ಬಿ ಪಿ ತಪಾಸಣೆಗಳನ್ನ ಹಂಡ್ರೆಡ್ ಪರ್ಸೆಂಟ್ ಆಲ್ರೆಡಿ ನಾವು ಕಂಡಕ್ಟ್ ಮಾಡಿ ಫ್ರೀ ಆಗಿ ಉಚಿತವಾಗಿ ನಾವು ನೀಡಿದೀವಿ. ನೀವು ನಂಬ್ತಿರೋ ಬಿಡ್ತಿರೋ, ಆಲ್ರೆಡಿ ನಾವು ಪಾಂಡವಪುರದ ಜನತೆಗೆ ನಿಯರ್ಲಿ ಮೋರ್ ದನ್ ಏಳ್ನೂರಿಂದ ಎಂಟುನೂರು ಜನಕ್ಕೆ ಆಲ್ರೆಡಿ ನಾವು ಫ್ರೀ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಎಸ್ಪೆಷಲಿ ಬೇಸಿಕ್ ಏನಿದೆ ನಮ್ದು ಡಯಾಗ್ನೋಸ್ಟಿಕ್ ಇದು ಮಾಡ್ತಾ ಡಯಾಬಿಟಿಸ್ ಚಿಕಿತ್ಸೆ ಏನ್ ಕೊಡ್ಬೇಕಾಗಿತ್ತು, ತಪಾಸಣೆ ಮಾಡ್ಬೇಕಾಗಿತ್ತು, ಅದು ಆಗಿದೆ ನಮ್ಮಲ್ಲಿ. ಮತ್ತೆ ನಿರಂತರವಾಗಿ ಇದು ಖಂಡಿತ ನಡೆಯುತ್ತೆ, ಬರೀ ಹಾಸ್ಪಿಟಲ್ ಒಂದೇ ಇರೋದಿಲ್ಲ. ಈ ಒಂದು ಉಚಿತ ಶಿ- ವೈದ್ಯಕೀಯ ಶಿಬಿರಗಳು ಎಲ್ಲೆಲ್ಲಿ ಬರೀಬೇಕಾಗಿದೆ, ಪ್ರತಿಯೊಂದು ಹಳ್ಳಿಗಳಿಗೂ ಕೂಡ ಹೋಗುತ್ತೆ. ನಮ್ಮ ಟೀಮ್ ಅವರು ಖಂಡಿತ ಅಲ್ಲಿ ಹೋಗಿ ನಾವು ಮಾಡೇ ಮಾಡ್ತೀವಿ. ಈ ಆಸ್ಪತ್ರೆ ಮೂಲಕ ನಾವು ಏನ್ ಹೇಳ್ತಾ ಇದೀವಿ ಅಂತಂದ್ರೆ, ನೀವು ನೋಡಿರ್ಬೋದು, ಪ್ರತಿಯೊಬ್ಬ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರೆಲ್ಲ ಪಾಂಡವಪುರದವರು. ನೈಂಟಿ ಏಟ್ ಪರ್ಸೆಂಟ್. ಒಂದಿಬ್ರು ಹೊರ ಮೈಸೂರಿಂದ ಇರೋದ್ ಬಿಟ್ರೆ, ನೀವು ಬೇಕಾದ್ರೆ ಅವ್ರನ್ನೇ ಕೇಳಿ, ಎಲ್ಲ ಪಾಂಡವಪುರದ ಯುವ ಜನತೆಗೆ, ಎಲ್ಲ ಯುವಕರೇ. ಯಾರೊಬ್ಬರು ಕೂಡ ನಾವು ಇದು ಮಾಡಿಲ್ಲ. ಯಾಕಂದ್ರೆ ಇಲ್ಲೇ ಓದಿ ಇಲ್ಲೇ ಬೆಳೆದಿರೋ ಒಂದು ಯುವಕರುಗಳಿಗೆ ನಾವು ಇಲ್ಲಿ ಫಸ್ಟ್ ಆಫ್ ಆಲ್ ಅವ್ರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿದೀವಿ ನಾವು. ನರ್ಸು, ಟೆಕ್ನಿಷಿಯನ್ಸ್, ಸಹಾಯಕ ಸಿಬ್ಬಂದಿಗಳು, ನೈಂಟಿ ನೈನ್ ನಿಮ್ಮ ಸೆಕ್ಯೂರಿಟಿ ಗಾರ್ಡಿಂದ ಡಾಕ್ಟರ್ಸ್ಗಳು ಕೂಡ ನಾವು ಇಲ್ಲಿ ಇರೋರ್ನೇ ನಾವು ಪ್ರಿಫರ್ ಮಾಡಿ, ಯಾಕಂದ್ರೆ ಅವರು ಅನುಕೂಲ ಆಗಲಿ, ಅವ್ರ ಇಂಟ್ರಾಕ್ಷನ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ.
ಇಲ್ಲ, ಬನ್ನಿ ಬನ್ನಿ ಬನ್ನಿ,
ಇನ್ನೊಂದು ವಿಶೇಷವಾಗಿ ಈಗ ಘೋಷಣೆ ಮಾಡ್ತಾ ಇದ್ದೀವಿ. ನಮ್ಮ ಡಾಕ್ಟರ್ಗಳು, ಮ್ಯಾನೇಜ್ಮೆಂಟ್ ಅವರೆಲ್ಲ ಹೇಳಿ ನಾವು ಪಾಂಡವಪುರ ಜನತೆಗೆ, ಇದು ನಮ್ಮ ಕೆ ವಿ ಚೆನ್ನಯ್ಯ ಅವರು, ಎಲ್ಲದಕ್ಕಿಂತ ಹೆಚ್ಚಿಗೆ ಪುಟ್ಟರಾಜಣ್ಣ ಮತ್ತು ದರ್ಶನ್ ಅವರೆಲ್ಲ ಮೊದಲು ಮೊದಲನೇ ರಿಕ್ವೆಸ್ಟ್ ಕೇಳಿದ್ದೀವಿ, ಎಲ್ಲರಿಗಿಂತ ಡಿಫ್ರೆಂಟ್ ಆಗಿ ನೀವು ಏನ್ ಮಾಡ್ತೀರಿ ಅಂತ. ನೆಕ್ಸ್ಟ್ ಒಂದು ವಾರ ಇರ್ರೆಸ್ಪೆಕ್ಟಿವ್ ಆಫ್ ಯಾವುದೇ ಎ ಪಿ ಎಲ್ ಕಾರ್ಡ್ ಇರ್ಬೋದು, ಬಿ ಪಿ ಎಲ್ ಕಾರ್ಡ್ ಇರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾಧ್ಯಮ ಮಿತ್ರರುಗಳಿಗೆ ಎಲ್ಲರಿಗೂ ನಿಮ್ಗೆ ಉಚಿ ಉಚಿತ ವೈದ್ಯಕೀಯ ಸಲಹೆಗಳನ್ನ ಕೊಡ್ತಾ ಇದೀವಿ. ಫ್ರೀ ಕನ್ಸಲ್ಟೇಷನ್ ಡೇ ಟೈಮ್ ಇರುತ್ತೆ. ಸಂಜೆ ಟೈಮಲ್ಲಿ ನಾಲ್ಕರಿಂದ ಏಳು ಗಂಟೆಗೆ ಸ್ಪೆಷಲ್ ಸ್ಪೆಷಲಿ ನಾನು ಹೇಳ್ತಿರೋದು general medicine, general surgery, gynaecology, paediatrics ವಿಭಾಗದಲ್ಲಿ ಮೂವತ್ತು ವರ್ಷಕ್ಕಿಂತ ಹೆಚ್ಚಿನ ಅನುಭವ ಇದೆ. ಇವತ್ತು ಮೈಸೂರಲ್ಲಿ ನೀವು ಏನು ಹೋಗ್ತಾ ಇದ್ದೀರಾ, ಎಕ್ಸ್ಪೀರಿಯನ್ಸ್ ಡಾಕ್ಟರ್ ಬೇಕು, ನಾಲೆಜ್ ಚೆನ್ನಾಗಿರ್ಬೇಕು, ಹ್ಯಾಂಡ್ಸ್ ಆನ್ ಕ್ಲೀನ್ ಆಗಿರ್ಬೇಕು, ಆ ಡಾಕ್ಟರ್ಗಳು ಇಲ್ಲಿ ಬರ್ತಾ ಇದ್ದಾರೆ. ಇದು ನೆ- ಅದು ಅವರು P G P G doctors ಗಳಿಗೆ ಟ್ರೈನ್ ಮಾಡಿರೋ ಡಾಕ್ಟರ್ಸ್ಗಳು ಎಲ್ಲರೂ ಕೂಡ ಬಹಳ ನುರಿತ ವೈದ್ಯ ವೈದ್ಯಕೀಯರು. ಅಡಿಷನಲಿ ಜನತೆಗೆ ಅನುಕೂಲ ಆಗಲಿ ಅಂತ ಫಾರ್ಮಸಿ ಔಷಧಿಗಳು, ಈಗೇನ್ ಮೆಡಿಸಿನ್ಸ್ ಗಳಿದೆ, ಹದಿನೈದು ಪರ್ಸೆಂಟ್ ರಿಯಾಯಿತಿ ಕೊಡ್ತಾ ಇದ್ದೀವಿ, ಡಿಸ್ಕೌಂಟ್ ಕಂಪ್ಲೀಟ್ಲಿ. Then ಇಲ್ಲಿ ನೋಡಿರ್ಬೋದು, ಯಾವುದೇ ತರದ ನಮ್ಮ ಒಂದು ಡಯಾಗ್ನೋಸ್ಟಿಕ್ ಪರೀಕ್ಷೆಗೆ ಯಾವುದೇ ಕಾರಣಕ್ಕೆ ರಿಯಾಯಿತಿ ಇಲ್ಲ. ಬಟ್ ನಮ್ಮ ಕೆ ವಿ ಸಿ ಲಕ್ಷ್ಮಿ ಆಸ್ಪತ್ರೆಯ ಡಯಾಗ್ನೋಸ್ಟಿಕ್ ಟೀಮ್ ಇಂದ ಇಪ್ಪತ್ತು ಪರ್ಸೆಂಟ್ಗಳು ಫ್ಲಾಟ್ ಆಗಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಡಯಾಗ್ನೋಸ್ಟಿಕ್ ಏನಿದೆ, ಇಪ್ಪತ್ತು ಪರ್ಸೆಂಟ್ ಫ್ಲಾಟ್ ಆಗಿ ಖಂಡಿತ ಅನೌನ್ಸ್ ಮಾಡ್ತಾ ಇದ್ದೀವಿ. ಅಡಿಷನಲಿ ನಮ್ದು ರೈತರಿಗೋಸ್ಕರ, ಏನಕ್ಕೆ ರೈತರು ಅಂತ ಹೇಳ್ತಾರೆ, ನಮ್ಮ ರೈತ ಪ್ರಧಾನ ಪ್ರದೇಶವಾದ ಪಾಂಡವಪುರದಲ್ಲಿ ಯಶಸ್ವಿನಿ ಕಾರ್ಡ್ ಹೊಂದಿರೋರು ಯಾರೇ ಇದ್ರು ಕೂಡ ಅವರಿಗೆ ಮೊಣಕಾಲು ಮತ್ತು ಶಸ್ತ್ರಚಿಕಿತ್ಸೆಯನ್ನು ಪೂರ್ವವಾಗಿ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಅಡಿಷನಲಿ ನಮ್ಮ ಸ್ಪೈನ್ ಸರ್ಜರಿ ಏನಿದೆ, ನಮ್ಮ ರಾಜೇಶ್ ಅವರು, ನಮ್ಮ ಡಾಕ್ಟರ್ ನಂದೀಶ್ ಅವರು ಓಪನ್ ಅಪ್ ಹೇಳೋದು, ನಮ್ಮ ರೈತರಿಗೆ ಬಹಳ ಅನುಕೂಲ ಆಗಲಿ, ಮೊದಲನೇ ನಾವು ಮಾಡ್ಬೇಕಾಗಿರೋದೇ ಅದು. ಯಶಸ್ವಿನಿ ಕಾರ್ಡ್ ಹೋಲ್ಡರ್ಗೆ ಮ್ಯಾಕ್ಸಿಮಮ್ ನಮಗೆ ಉಚಿತವಾಗಿ ಮಾಡೋಣ, ಯಾವುದೇ ರೀತಿ ಅಡಿಷನಲ್ ತಗೊಳ್ಳೋದು ಬೇಡ, ಅವ್ರ ಅನುಕೂಲ ಆಗಿ. ಯಾಕಂದ್ರೆ ರೈತರಿಗೆ ಏನ್ ಅನುಕೂಲ ಆಗುತ್ತೆ ಮೇನ್ ಇಂಪಾರ್ಟೆಂಟ್ ಅನ್ನೋ ಕಾರಣಕ್ಕೆ ಹೇಳಿ. ಪ್ರತಿಯೊಬ್ಬರು ಹುಡುಕಿದ್ರೆ ನಮ್ಮ ಆರಿಜಿನ್ ತೆಗೆದ್ರೆ ಎಲ್ಲರೂ ರೈತರೇ ಆಗಿರ್ತೀವಿ ನಾವು. ಕೊನೆಯದಾಗಿ ನಾನು ಏನ್ ಹೇಳಿ ಬಯಸ್ಕೊಳ್ತೀನಿ ಅಂತಂದ್ರೆ, ಲಕ್ಷ್ಮಿ ಆಸ್ಪತ್ರೆಯಲ್ಲಿ ಲಾಭಕ್ಕಿಂತ ಹೆಚ್ಚಾಗಿ ನಾವು ಮಾನವೀಯತೆಗೆ ಆದ್ಯತೆ ನೀಡ್ತಾ ಇದ್ದೀವಿ. ನಮ್ಮ ಸ್ಲೋಗನ್ ಅದು, ರೈಟ್ ಕೇರ್ ರೈಟ್ here. ಅದೇ ರೀತಿ ಗುಣಮಟ್ಟದ ಚಿಕಿತ್ಸೆ, ಮಾನವೀಯ ಸೇವೆ, ಇದೇ ನಮ್ಮ ಲಕ್ಷ್ಮಿ ಆಸ್ಪತ್ರೆಯ ಒಂದು ತತ್ವ ಆಗಿದೆ. ಇನ್ನು ನಮ್ಮ ಡಾಕ್ಟರ್ ರಾಜೇಶ್ ಅವರು, ನಮ್ಮ ಡಾಕ್ಟರ್ ನಂದೀಶ್.
ಕೂಡ ಒಂದೆರಡು ಮಾತಾಡಿ.
ನಾನು ಹೇಳ್ತಾ ಇರೋದು, ಯಶಸ್ವಿನಿ ಇಲ್ಲದೇ ಇರೋರು ಇಲ್ಲಿ ಅಡ್ಮಿಟ್ ಆದಾಗ, ಇಲ್ಲಿ ಅಡ್ಮಿಟ್ ಆದಾಗಲೇ ಒಂದು ಕಾಸ್ಟ್ ಇರುತ್ತೆ, ಆಮೇಲೆ ಡಿಸ್ಚಾರ್ಜ್ ಆಗುವಾಗ ಒಂದು ಕಾಸ್ಟ್ ಮಾಡ್ತೀವಿ ಅನ್ನೋದು ತುಂಬ.
ಹಾಂ ಹ್ಮ್
ಆ್ಯಕ್ಚುಲಿ ಕೆ ವಿ ಸಿ ಹಾಸ್ಪಿಟಲ್ದು ಇಶ್ಯೂಸ್ ಇದೆ ಮೈಸೂರಿನಲ್ಲಿ, ತುಂಬ ಇಶ್ಯೂಸ್ ಎಲ್ಲ ಆಗಿದೆ. ನಾನು ಆ ಬ್ಯಾಕ್ಗ್ರೌಂಡಲ್ಲಿ ಹೇಳ್ತಾ ಇದ್ದೀನಿ ನಾನು. ಅಡ್ಮಿಷನ್ ಆದಾಗ ಒಂದಿರ್ತದೆ.
ಯಾ ಈಗ ನಾನು ಸದ್ಯಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ಈಗ ಪೇಷಂಟ್ ಸಣ್ಣ ಜ್ವರ ಅಂತ ಬಂದು ಅಡ್ಮಿಟ್ ಆಗ್ತಾರೆ. ಆಗುವಾಗ ನಮಗೂ ಗೊತ್ತಿರೋದು ಪೇಷಂಟ್ಗೆ ಸಣ್ಣ ಜ್ವರನೇ ಇರ್ಬೋದು. ಆದ್ರೆ ಪೇಷಂಟ್ ಬಂದು ಅಡ್ಮಿಟ್ ಆದ್ಮೇಲೆ ಅವಾಗ ಕೇಳ್ತಾರೆ ಅವ್ರು, ಯಾರೇ ಆದ್ರೂ ಈಗ ನಾನಾದ್ರೂ ಹೋದಾಗ ಕೇಳ್ತೀನಿ ಎಷ್ಟು ಖರ್ಚಾಗ್ಬೋದು ಅಂತ. ಸೊ ನಾವು ಅದಕ್ಕೆ ಒಂದು ಉತ್ತರ ಹೇಳಿರ್ತೀವಿ, ಜ್ವರ ಇದೆಯಲ್ಲ ಅಂತ ಹೇಳಿ ಹಾಸ್ಪಿಟಲ್ ಅವರು ಒಂದು ಹೌದು ಇಷ್ಟು ಖರ್ಚಾಗುತ್ತಪ್ಪ ಅಂತ ಒಂದು ಮಿನಿಮಲ್ ಅಮೌಂಟ್ ಹೇಳಿರ್ತಾರೆ. ಪೇಷಂಟ್ಗೆ ಆ ಜ್ವರ ದೊಡ್ಡ ಕಾಯಿಲೆ ಆಗಿದ್ರೆ ನೀವು ಹೌದು ನೀವು ಮುಂಚೆ ಇಷ್ಟೇ ಹೇಳಿದ್ರಿ, ನೀವು ಇಷ್ಟರಲ್ಲೇ ನೀವು ದೊಡ್ಡ ಕಾಯಿಲೆನವೇ ಟ್ರೀಟ್ ಮಾಡಬೇಕು ಅಂತ ಪೇಷಂಟ್ ಪೇಷಂಟು ಆ ಟೈಮಲ್ಲಿ ಬಂದಾಗ ಅದಕ್ಕೆ ತಕ್ಕಂಗೆ ನಾವು ಟ್ರೀಟ್ಮೆಂಟ್ನ ದಿನ ದಿನ ನೋಡ್ಕೊಂಡು ಹೋಗ್ತೀವಿ ಹೊರತು ಈಗ ಮೊದಲು ಬಂದಿರೋರಿಗೆ ಇವಾಗ ಜ್ವರ ಇದೆ ಅಂದ ತಕ್ಷಣ ಸಣ್ಣ ಜ್ವರನೇ ಇರಬೇಕು ಅಂತಿಲ್ಲ, ಆ ಸಣ್ಣ ಜ್ವರ ದೊಡ್ಡ ಕಾಯಿಲೆನೂ ಇರ್ಬೋದು. ಪೇಷಂಟ್ ಅಡ್ಮಿಟ್ ಆದ್ಮೇಲೆ ಟೆಸ್ಟ್ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗುತ್ತೆ. ಸೊ ಈಗ ಇನ್ನೊಬ್ರು ಈ ಆಡ್ ಮಾತಲ್ಲಿ ಒಬ್ರು ಒಬ್ರನ್ನ ಹೇಳ್ಕೊಂಡು ಬೇರೆಯವ್ರನ್ನ ಡಿಫಮೇಷನ್ ಮಾಡಕ್ ಹೋಗ್ತಾರಲ್ಲ, ಅದನ್ನ ನೀವು ಕೇಳ್ತಾ ಇದ್ದೀರಾ ಕ್ವಶನ್. ಸೊ ನಮಗೆ ಇದಕ್ಕೆ ಬೇಸಿಕಲಿ ನೀವು ಕೇಳ್ದಂಗೆ ನಮಗೆ ಮುಂಚೆನೆ ಗೊತ್ತು, ಇಷ್ಟೇ ಪ್ರಾಬ್ಲಮ್ ಅಂತ ಗೊತ್ತಿರೋರಿಗೆ ಅಷ್ಟಕ್ಕೆ ನಾವು ಅಂತ ಪ್ಯಾಕೇಜ್ ಅಂತ ಹೇಳ್ಬೋದು. ಆದ್ರೆ ಪೇಷಂಟ್ ಬಂದು ಇನಿಷಿಯಲಿ ಒಂದು ಬಿಲ್ ಆಗಿತ್ತು, ಲಾಸ್ಟ್ ಒಂದು ಬಿಲ್ ಆಗಿತ್ತು, ಅದು ಯಾವಾಗ ಆಗುತ್ತೆ ಅಂತಂದ್ರೆ ಪೇಷಂಟ್ ಇರೋ ಸಿಂಪ್ಟಮ್ಸ್ ಬೇರೆ ಇರುತ್ತೆ, ನಾವು ಆ ಸಿಂಪ್ಟಮ್ಸ್ ತಕ್ಕಂಗೆ ಹೇಳಿರ್ತೀವಿ. ಸಣ್ಣ ಜ್ವರ ಇರ್ಬೋದು, ಅದು ಕ್ಯಾನ್ಸರ್ ತಲುಪ್ತಿರ್ಬೋದು. ಕ್ಯಾನ್ಸರ್ ಬರೋದನ್ನುವೇ ಜ್ವರ ಅಂತಾನೆ ಸ್ಟಾರ್ಟ್ ಆಗ್ಬೋದು. ಆದ್ರೆ ಅದು ಅದನ್ನ ಮುಂಚೆನೆ ನೀವು ಕ್ಯಾನ್ಸರ್ ಇದೆ ಅಂತ ನಮ್ಗೆ ಗೊತ್ತಾಗ್ಬೇಕಂದ್ರೆ ಟೆಸ್ಟ್ ಮಾಡ್ಬೇಕು. ಸೊ ಇನಿಷಿಯಲಿ ಸರ್ ನೀವು ಹತ್ತು ಸಾವಿರ ಹೇಳಿದ್ರಲ್ಲ, ಇವಾಗ ಯಾಕೆ ಒಂದು ಲಕ್ಷ ಆಯ್ತು ಅಂತಂದ್ರೆ ಅದಕ್ಕೆ ಆಗೋದೇ ಅದು ಪೇಷಂಟ್ಗೆ ಕಂಡು ಹಿಡಿದ ಮೇಲೆನೆ ನೆಕ್ಸ್ಟ್ ನಮ್ಗೆ ಗೊತ್ತಾಗೋದು ಏನಿದೆ ಪೇಷಂಟ್ಗೆ. ಸೊ ಅದಕ್ಕೆ ತಕ್ಕಂಗೆ ಅದಕ್ಕೆ ಪ್ರತಿದಿನ ನಾವು ಅವ್ರಿಗೆ ಹೇಳಿರ್ತೀವಿ, ಓಕೆ ಹಿಂಗೆ ಆಗ್ತಿದೆ, ಇದೆ ನಡೀತಿದೆ ಅಂತ. ಸೊ ಅದರಲ್ಲೂ ಎಷ್ಟಾಗುತ್ತೋ ಅಷ್ಟು ಕಮ್ಮಿಗೆ ನಡೀತಾ ಇದೆ ಹೊರತು ನೀವು ಕೇಳ್ದಂಗೆ ಇನಿಷಿಯಲಿ ಒಂದು ಹೇಳಿ ಇನ್ನೊಂದು ಹೇಳೋದು ಅದು ಇಶ್ಯೂಸ್ ಆಗ್ತಾ ಇಲ್ಲ. ಅದನ್ನ ನೀವು ಹೆಂಗೆ ಪರ್ಸ್ಯೂ ಮಾಡ್ಕೊಳ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಭಾಳಷ್ಟು ಸ್ಟೇ ಸ್ಟೇಟ್ ಗೌರ್ಮೆಂಟ್ ಒಂದು ಆರ್ಡರ್ ಪಾಸ್ ಮಾಡಿದೆ ಏನಂತಂದರೆ, ಟ್ರೀಟ್ಮೆಂಟ್
ಸರ್, ಈಗ ಯಶಸ್
ಬಂದಿದ್ದಾನೆ, ಒಂದು ಮೂಳೆ ಮುರಿದಿದೆ, ನಾವು ಅಲ್ಲಿ ಬೋರ್ಡ್ ಹಾಕ್ಬೋದು, ನಾವು ಟ್ರೀಟ್ಮೆಂಟ್ ಕಾಸ್ಟ್ ಒಂದು ಫ್ರಾಕ್ಚರ್ಗೆ ಇಷ್ಟು ಖರ್ಚಾಗುತ್ತೆ ಅಂತ. ಅಂಥದ್ರಲ್ಲಿ ಯಾವತ್ತೂ ನಿಮ್ಗೆ ಡಿಸ್ಕ್ರಿಪೆನ್ಸಿ ಕಾಣಲ್ಲ. ನಾನ್ ಹೇಳ್ದಂಗೆ ಈ ತರ ಗೊತ್ತಿಲ್ಲದೆ ಅನ್ಡಯಾಗ್ನೋಸ್ ಕೇಸಸ್ ಏನೋ ಒಂದು ಸಿಂಪ್ಟಮ್ ಆಗಿ ಬರ್ತದೆ. ಪೇಷಂಟ್ ಬರೀ ತಲೆ ಸುತ್ತು ವಾಂತಿ ಅನ್ಕೊಂಡು ಬಂದು ಮಲಗಿದವರು ಪೇಷಂಟ್ಗೆ ಹಾರ್ಟ್ ಅಟ್ಯಾಕ್ ಅದೇ ತರ ಬರುತ್ತೆ, ಪೇಷಂಟ್ಗೆ ತಲೆ ಸುತ್ತು ಬ್ರೈನ್ ಟ್ಯೂಮರು ಅದೇ ತರ ಬರುತ್ತೆ.
ಈ ಇಶ್ಯೂಸ್ನ ನೀವು ಅಡ್ವಾಂಟೇಜ್ ಆಗಿ ತಗೊಳ್ತೀರಿ ಅಂತ ಹಾಸ್ಪಿಟಲ್ನವರು, ಪ್ರೈವೇಟ್ ಹಾಸ್ಪಿಟಲ್ನವರು.
ಅಡ್ವಾಂಟೇಜ್ ಆಗಿ ತಗೊಳ್ತೀವಿ ಅಂತ ನೀವು ಇದನ್ನ ಅಡ್ವಾಂಟೇಜ್ ಆಗಿ ತಗೊಳ್ತೀವಿ ಅಂತ ಕೇಳಬಾರ್ದು.
ಸರ್, ಖಂಡಿತ ಇಲ್ಲ ಸರ್.
ನೀವು ಪೇಷಂಟ್ಗೆ ನಾವು ಡಯಾಗ್ನೋಸ್ ಮಾಡ್ತೀವಿ ಅಂತ ಅರ್ಥ ಮಾಡ್ಕೋಬೇಕು ಹೊರತು ನಾವು ಅದನ್ನ ಅಡ್ವಾಂಟೇಜ್ ಆಗಿ ತಗೊಳ್ಳೋಣ. ಈಗ ಹ್ಮ್
ಯಾಕಂದರೆ ಇದು ರೂರಲ್ ಏರಿಯಾ ಇದು. ಇಲ್ಲಿ ಬ ಬರೋರೆಲ್ಲ ಆಲ್ಮೋಸ್ಟ್ ತೊಂಬತ್ತು ಭಾಗ ಗ್ರಾಮೀಣ ಪ್ರದೇಶದವರು, ಬಡವರೇ ಇರ್ತಾರೆ ಇಲ್ಲಿ.
ಹ್ಮ್
ಅಂಥವ್ರಿಗೆ ಬರ್ಡನ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇರೋದು.
ನಾವು ಅದಕ್ಕೇನೆ sir, actually most of the ಬಡವರುಗಳಿಗೆ B P L card ಇರುತ್ತೆ. ಎಲ್ಲ ಕಡೆ ಮೈಸೂರಲ್ಲಿ ತಗೊಳಲ್ಲ. ಬಟ್ ನಾವು ಬಿ ಪಿ ಎಲ್ ಕಾರ್ಡ್ ಕೂಡ ತಗೊಂಡು ಅವ್ರಿಗೆ ಸೂಕ್ತವಾಗಿ ಎಷ್ಟು ಬೇಕಾಗಿದೆ ಖಂಡಿತ ಟ್ರಾನ್ಸ್ಪರೆಂಟ್ ಆಗಿ ಹೇಳಿರ್ತೀವಿ. ಅಡ್ವಾಂಟೇಜ್ ತಗೊಂಡ್ ಮಾಡೋದಂತಂದ್ರೆ ಯಾವ್ದಾಗುತ್ತೆ ಅಂತಂದ್ರೆ ಸರ್, ಈಗ ಅಪೋಲೋಗಳೆಲ್ಲ ಬೇರೆ ಕಡೆ ಎಲ್ಲ ಹೋದಾಗ ಆ ಡಿಮ್ಯಾಂಡ್ ತಕ್ಕಂತ ಇರುತ್ತೆ. ನಾವು ಈ ಒಂದು ಪ್ರದೇಶಕ್ಕೆ ಸೀಮಿತವಾಗಿ ಅವ್ರ ರಿಕ್ವೈರ್ಮೆಂಟ್ ತಕ್ಕಂತೆ ನಾವು ಮಾಡ್ತಾ ಇದೀವಿ. ಹೈಯರ್ ಕಾಸ್ಟ್ ಯಾವುದೇ ಕಾರಣಕ್ಕೂ ನಾವು ಮಾಡ್ಲಿಕ್ಕಂತೂ ಹೋಗೋದಿಲ್ಲ ಸರ್. ಯಾಕಂದ್ರೆ ಅವ್ರ ಅಫೋರ್ಡಬಲ್ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೋದಲ್ಲ. ನಾವು ರೈತರ ಪರ್ಪಸ್ಗೋಸ್ಕರ ಎಲ್ಲ ಗೌರ್ಮೆಂಟ್ ಸ್ಕೀಮ್ಗೆ ನಾವು ಫಸ್ಟ್ ಹಾಕಿದ್ದು. ನೀವು ನಿಜ ನೀವು ನೋಡಿರ್ಬೋದು, ಪ್ರೈವೇಟ್ ಹಾಸ್ಪಿಟಲ್ಗಳೆಲ್ಲ ಗೌರ್ಮೆಂಟ್ ಸ್ಕೀಮ್ ತಗೊಳ್ಳಲ್ಲ, ಯಾಕಂದ್ರೆ ದುಡ್ಡು ಬರಲ್ಲ ಅಂತ ಕಾರಣಕ್ಕೆ. ಬಟ್ ನಾವು ಫಸ್ಟ್ ಫೋಕಸ್ ಮಾಡ್ತಾ ಇದ್ದೆ ಗೌರ್ಮೆಂಟ್ ಸ್ಕೀಮ್.
ಈಗ ಯಶಸ್ವಿನಿ ಅಂತ ಹೇಳಿದ್ರಲ್ಲ ಸರ್, ಅದು ಆ ಚಿಕಿತ್ಸೆ ಬರೀ ಇಷ್ಟು ಇಂಥ ಚಿಕಿತ್ಸೆಗೆ ಮೀಸಲಾಗಿದ್ದೇವೆ, ಇಲ್ಲ ಎಲ್ಲ ಚಿಕಿತ್ಸೆಗೂ ಅನ್ವಯ ಆಗುತ್ತೆ ಯಶಸ್ವಿನಿ?
ಹಾ ಸರ್. ಸರ್, ಮೋಸ್ಟ್ ಹೇಳಿ ಸರ್.
ಯಶಸ್ವಿನಿ ಸ್ಕೀಮಲ್ಲಿ ಏನು ಬರುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಗೌರ್ಮೆಂಟ್ ಇಂದ ಆಲ್ರೆಡಿ ಸ್ಪೆಸಿಫಿಕ್ ಆರ್ಡರ್ಸ್ ಅಂತ ಇರುತ್ತೆ. ಈಗ ಒಂದು ಸರ್ಜರಿಗೆ ಇಷ್ಟು ಅಂದ್ರೆ ಯಾವುದೋ ಒಂದು
ಪ್ರತಿಯೊಂದು ಕೂಡ ಈಗ ರೆಡಿ ಆಗ್ತಾ ಇದೆ ನಾವು ಟೈಪ್ ಮಾಡಲಿಕ್ಕೆ. ಸೊ ಶಾರ್ಟ್ಲಿ ಅಡಿಷನಲಿ ಈಗೆಲ್ಲ ಸ್ಟಾರ್ಟ್ ವರ್ಕ್ ಮಾಡೋದ್ರಿಂದ ಫೆಬ್ರವರಿ ಒಂದನೇ ತಾರೀಕು ಒಂದು ಇನಾಗ್ರೇಷನ್ ಆಗಿರೋದ್ರಿಂದ ವರ್ಕ್ ಸ್ಟಾರ್ಟ್ ಆಗ್ತಾ ಇರುತ್ತೆ ನಮ್ದೆಲ್ಲ ಇನ್ಮೇಲಿಂದ. ಸೊ ಗೋಯಿಂಗ್ ಫಾರ್ವರ್ಡ್ ಯಾವುದೇ ರೀತಿ ಸ್ಪೆಷಾಲಿಟಿ ಅವ್ರು ಇದ್ರೂ ಕೂಡ ನಾವು ಕೆ ವಿ ಸಿ ಹಾಸ್ಪಿಟಲ್ಗೆ ಇಲ್ಲಿಂದ ನಮ್ಮ ಉಚಿತವಾಗಿ ಆಂಬುಲೆನ್ಸ್ ಮುಖಾಂತರ ಅವ್ರಿಗೆ ಸೇವೆಯನ್ನು ಒದಗಿಸ್ಕೊಡಕ್ಕೆ ನಾವು ರೆಡಿ ಆಗಿದ್ದೀವಿ.
ನಮಸ್ಕಾರ, ನಾನು ಡಾಕ್ಟರ್ ನಂದೀಶ್ ಕುಮಾರ್ ಕೆ ಸಿ ಅಂತ, orthopaedic surgeon. Last twenty three ಇಯರ್ಸಿಂದ ನಾನು ಈ ಫೀಲ್ಡಲ್ಲಿದ್ದೀನಿ. ನಂದು ಟ್ರೈನಿಂಗು ಎಲ್ಲ ಪಾಂಡಿಚೇರಿ, ಮುಂಬೈ ಮತ್ತು ಜಪಾನಲ್ಲಾಗಿದೆ. ಹತ್ತಾರು ಆಸ್ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿದ್ದೀನಿ, ಪ್ರೈವೇಟ್ ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಕೆಲಸ ಮಾಡಿದ್ದೀನಿ. Seven years J S S medical ಕಾಲೇಜಲ್ಲಿ ಕೆಲಸ ಮಾಡಿದ್ದೆ ನಾನು. ಎರಡು ಸಾವಿರದ ಇಪ್ಪತ್ತೊಂದರಿಂದ ಕೆ ವಿ ಸಿ ಆಸ್ಪತ್ರೆ ಶುರು ಮಾಡಿದ್ವಿ ನಾವು. ಸೊ ನಿಮಗೆಲ್ಲ ತಿಳಿದಿರೋ ಹಾಗೆ ಸಾಕಷ್ಟು ಚೆನ್ನಾಗಿ ನಡೀತಾ ಇದೆ ಕೆ ವಿ ಸಿ ಆಸ್ಪತ್ರೆ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅದು one of the leading hospitals in Mysuru. ಅದೇ ಹಾಸ್ಪಿಟಲ್ನ ನಾವು ಪಾಂಡವಪುರಕ್ಕೆ ಎಕ್ಸ್ಟೆಂಡ್ ಮಾಡೋ ನಮ್ಮದು ಆ್ಯಂಬಿಷನ್ ಇತ್ತು. ಅದನ್ನು ಈಗ ನಮ್ಮ ಡಾಕ್ಟರ್ ರಾಜೇಶ್ ಅವರಾಗಿರಲಿ, ಚೇತನ್ ಅವರಾಗಿರಲಿ, ಕಮಲಾಕ್ಷಿ ಮೇಡಮ್ ಆಗಲಿ, ಭಾಸ್ಕರ್ ಅವ್ರ ಸಹಕಾರದಿಂದ ಇಲ್ಲಿ ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಎಟಕ್ಲಿ ಅನ್ನೋದು ನಮ್ಮ ಆಶಾಭಾವ. ನಿಮ್ಮೆಲ್ಲ ಸಹ ಸಹಕಾರ ನಮಗಿರಲಿ. Thank you.
ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ರಾಜೇಶ್ ಅಂತ, ಕನ್ಸಲ್ಟೆಂಟ್ ನ್ಯೂರೋ ಸರ್ಜನ್. ಈಗ ಸದ್ಯಕ್ಕೆ ಕೆ ವಿ ಸಿ ಹಾಸ್ಪಿಟಲ್ ಇದ್ದೀನಿ. ನಾನು ಓದಿದ್ದೆಲ್ಲ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ. ಮತ್ತೆ ಅದಾದಮೇಲೆ ಕ್ಯಾಲಿಕಟಲ್ಲಿ ನಾನು ನ್ಯೂರೋ ಸರ್ಜರಿ ಓದಿ ಆಲ್ಮೋಸ್ಟ್ ಇವಾಗ ಲಾಸ್ಟ್ ಟೆನ್ ಇಯರ್ಸಿಂದ ನ್ಯೂರೋ ಸರ್ಜರಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ನಾನು ಎಲ್ಲ ಥರ ಹಾಸ್ಪಿಟಲಲ್ಲೂ ಕೆಲಸ ಮಾಡಿ ಬಂದಿದ್ದೀನಿ. ಕೆ ವಿ ಸಿ ಹಾಸ್ಪಿಟಲಲ್ಲಿ ಲಾಸ್ಟ್ ತ್ರೀ ಇಯರ್ಸಿಂದ ನಾನು ಅಸೋಸಿಯೇಟ್ ಆಗಿ, ಅಂದರೆ ಕೆ ವಿ ಸಿ ಹಾಸ್ಪಿಟಲ್ ಕೆಲಸ ಮಾಡ್ತಾ ಇದ್ದೀನಿ. ಈ ಕೆ ವಿ ಸಿ ಹಾಸ್ಪಿಟಲ್ ಏನು ಇತ್ತು ಲಾಸ್ಟ್ ಮೂರು ವರ್ಷದಲ್ಲಿ ಅಂತಂದರೆ, ಈ ಹಾಸ್ಪಿಟಲ್ನ ಬೆಳೆಸಿದ್ದು, ಸ್ಟಾರ್ಟ್ ಮಾಡಿದ್ದು ಎಲ್ಲ ಡಾಕ್ಟರ್ಗಳೇ ಆಗಿದ್ದಾರೆ. ಅಂದರೆ ಡಾಕ್ಟರ್ ನಂದೀಶ್, ಇವರು ಅಣ್ಣ, ದೊಡ್ಡಣ್ಣ ಡಾಕ್ಟರ್ ವೇಣುಗೋಪಾಲ್, ಮತ್ತು ಇನ್ನೊಬ್ಬರು ಡಾಕ್ಟರ್ ದೀಪಕ್ ಗೌಡ.
ಯಾವುದು ಅಂತ ಹೇಳಿದ್ರೆ ರೆಸ್ಪಾನ್ಸ್ ಬಗ್ಗೆ. ಯಾರಾದ್ರು ಯಾರು ಬರ್ತಾರೆ, ಅವ್ರಿಗೆ ಹೇಗೆ ರೆಸ್ಪಾನ್ಸ್ ಮಾಡ್ತೀರಾ, ಅದು ಇಂಪಾರ್ಟೆಂಟ್ ಅಂತ. ಹೌದು ಸರ್, ಅದು ತುಂಬಾ ಇಂಪಾರ್ಟೆಂಟು. ಇವಾಗ ಏನು ಲೋಕಲ್ ಜನಗಳನ್ನ ನಾವು ತೊಗೊಂಡಿದ್ದೀವಿ, ಯಾಕಂದರೆ ಅವರೂ ಕೂಡ ಕ್ವಾಲಿಫೈಡ್ ನರ್ಸಸ್ಗಳಾಗಿರ್ತಾರೆ, ಟೆಕ್ನಿಷಿಯನ್ಸ್ ಆಗಿರ್ತಾರೆ, ಡಾಕ್ಟರ್ಸ್ಗಳಾಗಿರ್ತಾರೆ. ಬಟ್ ಆಗ್ಲೇ ಕೂಡ ನಾವು ಸಂಸ್ಥೆ ಇಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಆಗೇನೆ ಒಂದು ಆರು ತಿಂಗಳ ಹಿಂದೆನೇ ಅವ್ರನ್ನ ಹೈರ್ ಮಾಡಿ ಅವರಿಗೆಲ್ಲ ಏನೇನು ತರಬೇತಿಗಳು ಕೊಡಬೇಕು ಅದನ್ನೆಲ್ಲನೂ ಕೊಟ್ಕೊಂಡು ಬಂದಿದ್ವಿ. ಯಾವ್ದಾದ್ರು ಕ್ರಿಟಿಕಲ್ ಪೇಷಂಟ್ ಬಂದರೆ ಅವ್ರಿಗೆ ಹೇಗೆ ರೆಸ್ಪಾಂಡ್ ಮಾಡಬೇಕು, ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು, ಇನಿಷಿಯಲ್ ಕಾಲ್ಸ್ಗಳನ್ನ ಹೇಗೆ ತಗೋಬೇಕು, ಡಾಕ್ಟರ್ಸ್ಗಳಿಗೆ ಹೇಗೆ ಫಾಲೋ ಅಪ್ ಮಾಡಬೇಕು. ಮತ್ತು ಫಸ್ಟ್ ಬಂದಿದ್ದು ಅವ್ರ ಕೆಲಸ ಏನಂತಂದರೆ sir, assess of the Patient care ಆಯಿತಾ. ನಮ್ಮದು ಮುಖ್ಯ ಧ್ಯೇಯ ಇರೋದಂತಂದರೆ ರೈಟ್ ಕೇರ್ ರೈಟ್ here, ಅಂದರೆ ಸರಿಯಾದ ಚಿಕಿತ್ಸೆ ಸರಿಯಾದ ಸ್ಥಳದಲ್ಲಿ, ಅಂದರೆ ಲಕ್ಷ್ಮೀ ಹಾಸ್ಪಿಟ್ಲಲ್ಲಿ. ಇನ್ನು ಮಿಕ್ಕವರೆಲ್ಲ ಹೇಳ್ದಂಗೆ ನಮ್ಗೆ ಏನೇನು ಸವಲತ್ತುಗಳಿದೆ ಅದನ್ನೆಲ್ಲನೂ ಕೂಡ ಸ್ಟಾರ್ಟ್ ಮಾಡ್ತೀವಿ. ಇನ್ ಕೇಸ್ ಇಲ್ಲಿ ಕೊಡೋಕ್ಕಾಗದೇ ಇರೋಂಥದ್ದನ್ನ ನಮ್ಮ ಕೆ ವಿ ಸಿ ಹಾಸ್ಪಿಟಲ್ ಏನು ಮೈಸೂರಲ್ಲಿ ಏನು ಮೇನ್ ಬ್ರಾಂಚ್ ಇದೆ, ಫ್ರೀಯಾಗಿ ಆ್ಯಂಬುಲೆನ್ಸ್ ಸರ್ವಿಸ್ ಮುಖಾಂತರ ನಾವು ತಲುಪ್ಸೋಕ್ಕೆ ಏರ್ಪಾಡು ಮಾಡ್ತೀವಿ ಸರ್. ದಯವಿಟ್ಟು ನಿಮ್ಮ ಸಹಕಾರಗಳನ್ನು ಇರಬೇಕು, ಮುಂದೆನೂ ಕೂಡ ಇರಬೇಕು ಅಂತ ಕೇಳ್ಕೊಳ್ತೀನಿ.